ಯಾರಿಗೆ ಒಂದು ಕೂದಲ ಉದ್ದ ಬೇಕು ಅನ್ನೋ ಆಸೆ ಭಾಳ ಇರುತ್ತೆ ರೀ. ಒಂದು ವೇಳೆ ಕೂದಲ ಉದ್ದ ಇದ್ದರೆ ಈ ವಿಂಟರ್ ಸೀಸನ್ ಅಂದ್ರೆ ಮಳೆಗಾಲ ಬಂತಪ್ಪ ಅಂತಂದ್ರೆ ಅದು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಸೊ ನೀವು ಕೂದಲು ಉದುರ್ಲಿಕ್ಕತ್ತಾವಂತ ಶಾಂಪೂ ಎಲ್ಲ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲರಿ. ಜಸ್ಟ್ ನಾ ಹೇಳಿರಂತೆ ಈ ಮನೆ ಮದ್ದನ್ನು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಹೌಹಾರ್ತೀರಿ ಖರೇನ. ನೀವು ಜಸ್ಟ್ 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 ಒನ್ ವೀಕ್ಕಿಂತ ಕಡಿಮೆ ಟೈಮ್ ಒಳಗೆ ನಿಮ್ಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ. ನೀವು ಎಣ್ಣೆ ಹಚ್ಚೋದು ಬೇಡ, ಮಳೆಗಾಲ ಬಂತು ಎಣ್ಣೆ ಹಚ್ಬೇಕು ಅಂದ್ರೆ ಇವಾಗ ದಪ್ಪ ಕೂದಲ ಬೇಕಂದ್ರೆ ಎಲ್ರಿಗೂ ಆಯಿಲಿಂಗ್ ಮಾಡೋ ಒಂದು ಅಭ್ಯಾಸ ಇದ್ದೇ ಇರುತ್ತೆ ರೀ. ಯಾಕಂದ್ರೆ ಆಯಿಲಿಂಗ್ ಮಾಡೋದು ಒಂದು ಒಳ್ಳೇದು. ಬಟ್ ಈ ಮಳೆಗಾಲ ಬಂತಪ್ಪ ಅಂತಂದ್ರೆ ಅದು ಒಣಗಿಸೋದು, ಅದು ಆಯಿಲಿಂಗ್ ಮಾಡೋದು, ಆಮೇಲೆ ತಲೆನೋವು ಎಲ್ಲ ಬಂದುಬಿಡ್ತಾವೆ ರೀ. ಸೊ ಹಾಗಾಗಿ ನಾವಿಲ್ಲಿ ಇವತ್ತು ಒಳ್ಳೆ ಮನೆ ಮದ್ದು ಮಾಡಿ ತೋರಿಸ್ಲಿಕತ್ತೀನಿ. ನೀವು ಎಣ್ಣೆ ಹಚ್ಚೋದೇ ಬೇಡ, ನಿಮ್ಮ ಕೂದಲು ಉದ್ದ ದಪ್ಪ ಶೈನಿ ಸಿಲ್ಕ್ ಎಲ್ಲ ಥರ ನೀವು ಮಾಡ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮ ಕೂದಲು ಉದುರೋದು ಫಸ್ಟ್ ನಿಲ್ಲುತ್ತೆ ರೀ ಇದಕ್ಕೆ. ಸೊ ನಾ ಇಲ್ಲಿ ಹೆಂಗೆ ಮಾಡ್ತೀನಿ ಅಂತ ಫಟಾಫಟ್ ಅಂತ ತೋರಿಸ್ಬಿಡ್ತೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡದೆ ಮರಿಬೇಡ್ರಿ. ಯಾಕಂದರೆ ಇದು ಒಂದು ಒಳ್ಳೆ ಮನೆ ಮದ್ದು ಅಂತ ಹೇಳ್ಬೋದು. ಸೊ ನಡೀರಿ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮನೆ ಸ್ಕಿಪ್ ಮಾಡಿದೆ ಎಂಡ್ ತನಕ ನೋಡಿರಿ. ನಡು ನೋಡಿ ಟಿಪ್ಸ್ ಕೂಡ ಬರ್ತಿರ್ತಾವೆ. ಇಲ್ಲಿ ನಾ ಇಲ್ಲಿ ಒಂದು ಎರಡು ಗ್ಲಾಸ್ ನೀರು ತೊಗೊಂಡೀನಿ, ಜಂಬೋ ಗ್ಲಾಸ್ ಅಂತ ಹೇಳ್ತೀವಿ, ದೊಡ್ಡ ಗ್ಲಾಸ್ಲಿ ಅದರಲ್ಲಿ ಎರಡು ಗ್ಲಾಸ್ ನೀರು ತೊಗೊಂಡು ಪಾತ್ರೆ ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾ ಇಲ್ಲಿ ಅಕ್ಕಿ ತೊಗೊಂಡೀನಿ. ಅಕ್ಕಿ ಕಾಮನ್ ಆಗಿ ಎಲ್ಲರ ಮನೆಯೊಳಗೆ ಸಿಗ್ತಾವ್ರಿ, ಅಕ್ಕಿ ಇಲ್ಲದೆ ಮನೆ ಅಂತೂ ಇರೋಕ್ಕೆ ಸಾಧ್ಯ ಇಲ್ಲ. ಸೊ ಅಕ್ಕಿ ನಮ್ಮ ಏನ್ಷಿಯಂಟ್ ಕಾಲದಿಂದಲೂ ನಡ್ಕೊಂಡು ಬಂದಂಥ ಒಂದು ಒಳ್ಳೆ ಮನೆ ಮದ್ದಂತ ಹೇಳ್ಬೋದು. ಇದು ನಮ್ಮ ಕೂದಲಿಗೆ, ಆಮೇಲೆ ನಮ್ಮ ಬ್ಯೂಟಿಗೆ, ಆಮೇಲೆ ನಮ್ಮ ಆಹಾರವಾಗಿ ಕೂಡ ನಾವು ಇದನ್ನು ಯೂಸ್ ಮಾಡ್ತೀವಿ. ಸೊ ಜಾಸ್ತಿ ಮಾತಾಡ್ಲಿಕ್ಕತ್ತೇನೆ ಅಂತೇಳಿ ಬೈಕೋಲಿಕ್ಕೆ ಹೋಗಬಾರ್ದು. ಸೊ ಇವ್ರ ಬಗ್ಗೆ ಸ್ವಲ್ಪ ಏನಾದರೂ ಹೇಳಲೇಬೇಕು. ನಾನು ನಿಮಗೆ ಹೇಳಿಲ್ಲ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರಂಗಿಲ್ಲ ಇದ್ರ ಬಗ್ಗೆ. ಸೊ ಹಾಗಾಗಿ ಈ ಅಕ್ಕಿ ಬಗ್ಗೆ ನಾ ಭಾಳ ಹೇಳ್ತಾ ಕುಂದ್ರಂಗಿಲ್ಲ ರೀ. ಇಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೋಗಿ ನೀವು ಗೂಗಲ್ನಾಗ ಒಂದ್ಸಲ ಸರ್ಚ್ ಮಾಡಿರಿ. ಯಾಕಂದರೆ ಈ ಅಕ್ಕಿ ಬಂದುಬಿಟ್ಟು ಏನ್ಷಿಯಂಟ್ ಕಾಲ ಅಂದ್ರೆ ಪ್ರಾಚೀನ ಕಾಲದಿಂದಲೂ ನಡ್ಕೊಂಡು ಬಂದಂಥ ಒಂದು ಬ್ಯೂಟಿ ಸೀಕ್ರೆಟ್ ಅಂತ ಹೇಳ್ಬೋದು. ನಮಗೆ ಇದ್ರ ಬಗ್ಗೆ ಗೊತ್ತಿಲ್ಲದೇ ನಾವು ಸುಮ್ಮನೆ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಯೂಸ್ ಮಾಡ್ಕೊಂಡು ನಮ್ಮ ಒಂದು ಕೂದಲನ್ನ ನಾವಿಲ್ಲಿ ಹಾಳು ಮಾಡ್ಕೊಳ್ತೇವೆ ರೀ, ಡ್ಯಾಮೇಜ್ ಮಾಡ್ಕೊಳ್ತೇವೆ. ಸೊ ಇವತ್ತಿನ ಒಂದು ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇದು ಅಕ್ಕಿ ಸೂಪರ್ ಆಗಿರುತ್ತೆ. ಸೊ ಇದನ್ನು ಕೂಡ ನಾನಿಲ್ಲಿ ಒಂದು ಮೂರಿಂದ ನಾಲ್ಕು ಸ್ಪೂನ್ ಹಾಕೊಳಿಕತ್ತೇನೆ ರೀ ಒಂದು ಎರಡು ಗ್ಲಾಸಿಗೆ. ಈ ಸಣ್ಣದು ಒಂದು ಏನು ಮಾಡ್ತೀರಂದ್ರೆ ನೀವು ಒಂದು ಸಣ್ಣದು ಒಂದು ಬೌಲ್ ಮಾಡ್ಕೊರಿ, ಸಣ್ಣದು ಬಟ್ಲ ಮಾಡ್ಕೊರಿ, ಅದ್ರ ಅಳತೆ ತೊಗೊಂಡು ನೀವು ಹಾಕೊಂಬಿಡ್ರಿ. ಇಲ್ಲಿ ನಾಲ್ಕು ಸ್ಪೂನ್ ಅಂತ ಏನಿಲ್ಲ, ಒಂದು ಎರಡೂವರೆಯಿಂದ ಮೂರು ಸ್ಪೂನ್ ಆದ್ರೆ ಸಾಕು. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ rosemary, wow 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 super ರೀ. ಇದು ಎಲ್ಲ ಮನೆ ಮದ್ದು ಒಳಗೆ ನಮ್ಮ ಕೂದಲಿಗೆ ಬೇಕಾಗಿರುವಂಥ ಒಂದು ಎಲ್ಲ ಹಾರ್ಲಿಕ್ಸ್ನಾಗ ಮೇನ್ ಒಂದು ಹಾರ್ಲಿಕ್ಸ್ ಅಂತ ಹೇಳ್ಬೋದು ಇದನ್ನು. ಅಂದ್ರೆ ಇವಾಗ ನೋಡಿರಿ ಎಲ್ಲ ಪ್ರಾಡಕ್ಟ್ ಬೇರೆ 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 ಥರ ಇರ್ತಾವೆ, ಆಮೇಲೆ ಹಾರ್ಲಿಕ್ಸ್ನಾಗ ಬೇರೆ ಬೇರೆ ಥರ ಯೂಸ್ ಮಾಡ್ತಾರೆ ಎಲ್ಲ ಇಂಗ್ರೀಡಿಯೆಂಟ್ಸ್. ಅದ್ರೊಳಗೆ ಮೇನ್ ಅಂತ ಹೇಳ್ತೀವಿ ನಾವೆಲ್ಲ, ಆ ಥರ ರೀ ಇದು ರೋಸ್ಮೇರಿ ಲೀವ್ಸ್. ಇದು ಹಸಿದು ಕೂಡ ಸಿಗುತ್ತೆ, ಡ್ರೈ ಕೂಡ ಸಿಗುತ್ತೆ. ಬಟ್ ಇಲ್ಲಿ ಡ್ರೈ ಭಾಳ ಸಿಗುತ್ತೆ, ಹಸಿದು ಎಲ್ಲಿ ಸಿಗುತ್ತೆ, ಹೆಂಗೆ ಸಿಗುತ್ತೆ, ಅದು ಯಾವ ಥರ ತೊಗೊಂಬರೋ ಗೊತ್ತಿಲ್ಲ ನನಗೆ. ಸೊ ಹಂಗಾಗಿ ನಾನು ಡ್ರೈಲಿ ಪರ್ಚೇಸ್ ಮಾಡಿರ್ತೀನಿ. ಇದು ನಿಮ್ಮ ಕೂದಲಿಗೆ ಪ್ಯಾಚಿ ಪ್ಯಾಚಿ ಆಗಿರುತ್ತಲ್ರಿ, ನಿಮ್ಮ ಕೂದಲು ಅಲ್ಲಲ್ಲಲ್ಲೇ ಬೊಕ್ಕ ಆಗ್ಬಿಟ್ಟಿರುತ್ತೆ, ಕೂದಲೆಲ್ಲ ಉದುರು ಹೋಗ್ಬಿಟ್ಟಿರುತ್ತೆ, ಅದೆಲ್ಲ ಫುಲ್ಫಿಲ್ ಮಾಡುವಂಥ ಕೆಲಸ ಮಾಡ್ತೀರಿ ಈ ಡ್ರೈ ಲೀವ್ಸ್ ಅಂದ್ರೆ ಈ ರೋಸ್ಮೆರಿ ಲೀವ್ಸ್. ಇದು ಭಾಳ ಈಸಿಯಾಗಿ ಅವೈಲೇಬಲ್ ಇರುತ್ತೆ ನಿಮಗೆ ಆನ್ಲೈನ್ನಾಗ. ಸೊ ಸ್ಕಿಪ್ ಮಾಡ್ದಂಗೆ ಇದನ್ನು ಹಾಕಲೇಬೇಕು ನೀವು. ಸೊ ಆರಾಮಾಗಿ ನಿಮಗೆ ಆನ್ಲೈನಾಗ ಸಿಗುತ್ತೆ, ದುಡ್ಡು ಕೂಡ ಕಡಿಮೆ ಅದ ರೀ. ನಾ ಇದನ್ನು ಕೂಡ ಎರಡು ಸ್ಪೂನ್ ಹಾಕ್ಲಿಕತ್ತೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ಸ್ವಲ್ಪ ದೊಡ್ಡದದ ರೀ ಸ್ಪೂನ್, ಇದರಲ್ಲಿ ಎರಡು ಸ್ಪೂನ್ ನಾ ಹಾಕ್ಲಿಕತ್ತೀನಿ. ಸೊ ಇದನ್ನು ಕೂಡ ಹಾಕೋದನ್ನು ಮರಿಲಿಕ್ಕೆ ಹೋಗ್ಬೇಡ್ರಿ, ಸ್ಕಿಪ್ ಮಾತ್ರ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಇದ್ರೊಳಗೆ ನಾ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹೇಳೀನಿ ಅವನ್ನೆಲ್ಲ. ಸೊ ಯಾಕಂತಂದ್ರೆ ಈ ವಿಂಟರ್ಗೆ ನಿಮ್ಮ ಹೇರ್ ಫಾಲ್ ನಿಂದ್ರಬೇಕಪ್ಪ, ನಮ್ಮ ಕೂದಲು ಉದುರೋದು ನಿಲ್ಲಬೇಕಂತಂದ್ರೆ ಇವು ಎಲ್ಲ ಇಂಗ್ರೀಡಿಯೆಂಟ್ಸ್ ನೀವು ಹಾಕಲೇಬೇಕು. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಮೆಂತ್ಯಕಾಳು, ಮೆಂತ್ಯಕಾಳು ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಮೆಂತ್ಯಕಾಳು ಇದನ್ನು ನಾವು ಡಯಟಲ್ಲಿ ಯೂಸ್ ಮಾಡ್ತೀವಿ, ತಿನ್ನೋಕೆ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಫೇಸ್ಗೆ, ನಮ್ಮ ಒಂದು ಹೇರ್ಗೂ ಕೂಡ ಇದನ್ನು ಯೂಸ್ ಮಾಡ್ತೀವಿ. ಸೊ ಅಷ್ಟೊಂದು ಒಳ್ಳೆಯ ಒಂದು ಮನೆಮದ್ದಂತ ಹೇಳ್ಬೋದು. ಇದನ್ನು ಕೂಡ ನಾ ಇಲ್ಲಿ ಆ್ಯಡ್ ಮಾಡ್ಲಿಕ್ಕತ್ತೀನಿ. ಈ ಮೆಂತ್ಯದಿಂದ ನಮ್ಮ ಕೂದಲು ದಪ್ಪ ಬರ್ತಾವೆ, ಸಿಲ್ಕಿ ಶೈನ್ ಆ್ಯಡ್ ಮಾಡುತ್ತೆ ರೀ ಈ ಒಂದು ಮೆಂತ್ಯಕಾಳು. ಸೊ ಇದನ್ನು ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಇದೊಂದು ಒಳ್ಳೆಯ ಒಂದು ಊಟ ಅಂತ ಹೇಳ್ಬೋದು ನಮ್ಮ ಕೂದಲಿಗೆ, ನಮ್ಮ ಕೂದಲಿನ ಬುಡಕ್ಕೆ. ಯಾಕಂದ್ರೆ ಅದ್ರ ಕೂದಲು ಉದುರೋದನ್ನು ನಿಲ್ಲಿಸುವಂಥ ಕೆಲಸ ಮಾಡುತ್ತೆ ರೀ ಈ ಒಂದು ಇಂಗ್ರೀಡಿಯೆಂಟ್ಸ್. ಇದನ್ನು ಕೂಡ ನಾನು ಇಲ್ಲಿ ಎರಡು ಸ್ಪೂನ್ ಹಾಕ್ಲಿಕತ್ತೀನಿ. ಯಾಕಂದ್ರೆ ನಂಗೆ ಭಾಳ ಜನ ಕೇಳಲಿಕತ್ತೀರಿ, ನೀವು ಎಷ್ಟೆಷ್ಟು ಹಾಕ್ತೀರಿ ಅದನ್ನು ಸಹಿತ ಹೇಳ್ರಿ ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿ ಹೇಳಬೇಕಾಗಿ ಬಂದದ ರೀ. ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಸ್ವಲ್ಪ ಲಾಂಗ್ ಏನಿಲ್ಲ ಇದು, ಸ್ವಲ್ಪ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ. ಫಟಾಫಟ್ ಅಂತ ನೋಡಿ ಯೂಸ್ ಮಾಡ್ಕೊಂಬಿಟ್ರಪ್ಪ ಅಂತಂದ್ರೆ ಈ ಒಂದು ಮಳೆಗಾಲದೊಳಗೆ ನೀವು ಕೂದಲು ಉದುರೋದನ್ನು ನಿಲ್ಲಿಸ್ಬೋದು, ಕೂದಲು ಎಷ್ಟು ಬೇಕಷ್ಟು ಉದ್ದ ಬೆಳೆಸ್ಬೋದು ರೀ. ಈ ಒಂದು ಮೋಕ ಅದ ರೀ ಈಗ ನಿಮಗೆ ಒಂದು. <laughs> ಸೊ ಹಾಗಾಗಿ ನಾ ಇಲ್ಲಿ ಹಿಬಿಸ್ಕಸ್ ಫ್ಲವರ್ ಅಂತ ಹೇಳ್ತಾರೆ, ದಾಸವಾಳ ಹೂವು ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ಇಲ್ಲಿ ತೊಗೊಂಡಿನಿ. ಅದ್ರದ್ದು ಒಂದು ಬಡ್ಡಿ ಅಂತ ಹೇಳ್ತೀವಲ್ಲ ರೀ, ಏನಂತೀರಿ ಇದಕ್ಕೆ, ಅದನ್ನು ಸಹಿತ ನೀವು ಇಲ್ಲಿ ವೇಸ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ. ಇದ್ರದ್ದು ಎಲೆಗಳು ಸಿಕ್ಕರೂ ಕೂಡ ತೊಗೊಳ್ಬಹುದು. ಬಟ್ ಈ ಥರ ಹೂ ಹಾಕೊಂಡ್ರೆ ಇದ್ರನ್ನ ಯೂಸ್ ಮಾಡಿದ್ರಪ್ಪ ಅಂತಂದರೆ ನೀವು ಶಾಂಪೂ ಒಂದು ವೇಳೆ ಮಾಡ್ಲಿಕ್ಕತ್ರ ಆ ಶಾಂಪೂ ಒಳಗೆ ನೀವು ಶಾಂಪೂ ಮಾಡಿಂದ ಕಂಡೀಷ್ನರ್ ಮಾಡಬೇಕು ಮತ್ತು ಅನ್ನೋ ಅವಶ್ಯಕತೆನೇ ಇಲ್ಲ. ಇದು ಕಂಡೀಷ್ನರ್ ಕೆಲಸ ಕೂಡ ಮಾಡುತ್ತೆ, ನಿಮ್ಮ ಒಂದು ಕೂದಲಿಗೆ ಸಿಲ್ಕಿ ಶೈನಿಂಗ್ ಆ್ಯಡ್ ಮಾಡುತ್ತೆ ಇದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಲವಂಗ ತೊಗೊಂಡಿನಿ. ಲವಂಗ ಕೂಡ ಒಂದು ಮೂರಿಂದ ನಾಲ್ಕು ತೊಗೊಂಡಿನಿ, ಜಾಸ್ತಿ ಏನು ತೊಗೊಂಡಿಲ್ಲ. ಇದು ನಿಮ್ಮ ಹೇರ್ ಭಾಳ ಉದುರ್ಲಿಕತ್ತದ ಅಂದ್ರೆ ಕೂದಲು ಭಾಳ ಉದುರ್ಲಿಕತ್ತಾವ ಅಂತಂದ್ರೆ ಅದನ್ನು ಗಟ್ಟಿಗೊಳಿಸಿ ನಿಮ್ಮ ಕೂದಲನ್ನು ಉದುರದೇ ಇರೋಂಗೆ ನೋಡುತ್ತೆ. ಆಮೇಲೆ ಡ್ಯಾಮೇಜ್ ಮಾಡಂಗಿಲ್ಲ ರೀ, ಅದನ್ನೆಲ್ಲ ರಿಪೇರ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಲವಂಗ. ನಿಮ್ಮ ಕೂದಲಲ್ಲಿ ಏನಾದರೂ ಡ್ಯಾಮೇಜ್ ಆಗ್ಲಿಕತ್ರ, ಆಮೇಲೆ ತುಂಡು ತುಂಡಾಗಿ ಬೀಳ್ಲಿಕತ್ತಿದ್ರೆ, ಆಮೇಲೆ ಎಂಡ್ ಸ್ಪ್ಲಿಟ್ಸ್ ಆಗಿರ್ತಾವೆ ನೋಡ್ರಿ, ಅಂದ್ರೆ ಒಂದ್ರೊಳಗೆ ಎರಡು ಮುಖ ಆಗಿರ್ತಾವೆ ಅಂತ ಹೇಳ್ತೀವಿ ನಾವು. ಆ ಥರ ಆಗಿದ್ರೆ ಅಸಹ್ಯ ಅನ್ಸುತ್ತೆ ನೀವು ಯಾವುದಾದ್ರೂ ಹೇರ್ ಸ್ಟೈಲೆಲ್ಲ ಹಾಕೊಳ್ಳುವಾಗದು. ಸೊ ಅದನ್ನೆಲ್ಲ ರಿಪೇರ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಲವಂಗ. ಈ ಲವಂಗ ಬರೀ ಅದನ್ನಷ್ಟು ಮಾಡೋದಲ್ಲದೆ ನಮ್ಮ ಒಂದು ನಕಾರಾತ್ಮಕ ಶಕ್ತಿ ಕೂಡ ದೂರ ಮಾಡುತ್ತೆ. ಇದ್ರ ಬಗ್ಗೆ ನಾವು ಭಾಳ ಆಲ್ಮೋಸ್ಟ್ ಚಾನಲ್ನಾಗ ಸ್ವಲ್ಪ ಕಡಿಮೆ ಹೇಳೀನಿ. ಸೊ ಹೋಗಿ ನೀವು ನೋಡ್ಬೋದು, ಲವಂಗದ ಬಗ್ಗೆ ಎಲ್ರಿಗೂ ಗೊತ್ತಿರ್ತಾವೆ. ಜಾಸ್ತಿ ಹೇಳ್ಕೊತ ಕುಂತ್ರೆ ಇಲ್ಲಿ ನಿಮಗೂ ಕೂಡ ಏನಾಗುತ್ತಪ್ಪ ಅಂತಂದ್ರೆ ಬೋರ್ ಆಗುತ್ತೆ ರೀ. ಸೊ ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಮಾಡೀನಿ. ಮತ್ತು ಇವ್ರ ಬಗ್ಗೆ ಸ್ವಲ್ಪನಾದರೂ ಹೇಳಬೇಕಂದ್ರೆ, ಯಾಕಂದರೆ ಎಲ್ರಿಗೂ ಗೊತ್ತಿರಂಗಿಲ್ಲ ರೀ ಇವು ಯಾವ್ಯಾವಕ್ಕೆ ಯೂಸ್ ಆಗುತ್ತೋ ಅಂಥೇಳಿ. ಸೊ ಹಾಗಾಗಿ ಆಮೇಲೆ ಇನ್ನೊಂದು ಮಾತು ಇಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಆಮೇಲೆ ನಿಮಗೆ ಇನ್ನೊಂದು ಒಂದು ಮಾತು ಹೇಳ್ಬೇಕಪ್ಪ ಅಂತಂದ್ರೆ, ಇದ್ರೊಳಗೆ ಹಾಕಿರೋಂಥ ಇಂಗ್ರೀಡಿಯೆಂಟ್ಸ್ನ ಯಾವುದನ್ನು ಮಿಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಈಗ ಒಂದು ಒಳ್ಳೆ ಚಲೋ ಒಂದು ಟೈಮ್ ಸಿಕ್ಕದ ರೀ, ಟೈಮ್ ಬಂದದಂತ ತಿಳ್ಕೊರಿ, ನಿಮಗೆ ಕೂದಲು ಉದ್ದ ಮಾಡಲಿಕ್ಕೆ, ನಿಮಗೆ ಕೂದಲು ದಪ್ಪ ಮಾಡಲಿಕ್ಕೆ, ಸಿಲ್ಕಿ ಶೈನಿ ಮಾಡಲಿಕ್ಕೆ, ಆಮೇಲೆ ನಿಮ್ಮ ಕೂದಲು ಎಲ್ಲಾದರೂ ಪ್ಯಾಚ್ ಪ್ಯಾಚ್ ಆಗಿದ್ರೆ ಅದನ್ನು ಫುಲ್ ಫಿಲ್ ಮಾಡುವಂಥ ಕೆಲಸ ಮಾಡುತ್ತೆ. ಇದನ್ನೆಲ್ಲ ಮುಚ್ಕೊಂಡು ಒಂದು ಎಂಟರಿಂದ ಒಂದು ಹತ್ತು ನಿಮಿಷ ಸಿಮ್ ಉರಿ ಒಳಗೆ ಚಲೋತ್ನಂಗೆ ಕುದಿಸ್ಕೊಂಡ್ಬಿಟ್ರಪ್ಪ ಅಂತಂತಂದ್ರೆ ಇದು ಕುದಿಲಿಕತ್ತದ ರೀ, ಇಷ್ಟು ಘಮ್ ಅಂತ ಸ್ಮೆಲ್ ಬರ್ಲಿಕತ್ತದ ಖರೇನ. ಸೊ how ಹಾರ್ಬೇಕ್ರಿ ಖರೇನ, ಇದ್ರ ರಿಸಲ್ಟ್ ಅಷ್ಟೊಂದು ವಿಸಿಬಲ್ ಆಗಿರುತ್ತೆ. ಮತ್ತೆ ಮತ್ತೆ ಹೇಳಲಿಕ್ಕೆ ನನಗಂತೂ ಭಾಳ ಇಷ್ಟ ಆಗ್ಲಿಕತ್ತದ. ಯಾಕಂತಂದ್ರೆ ಈ ಮಳೆಗಾಲದೊಳಗೆ ಕೂದಲು ಭಾಳ ಉದುರ್ತಾವ್ರಿ, ನಿಮಗೆ ಗೊತ್ತೇ ಇರುತ್ತೆ. ಯಾಕಂದ್ರೆ ನಮ್ಮ ಬಾಡಿ ಒಳಗೆ ಇಂಬ್ಯಾಲೆನ್ಸ್, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದ್ರಿಂದ, ಆಮೇಲೆ ಈಗ ಡೆಲಿವರಿ ಆದವ್ರದ್ದು ಆದಮೇಲೆ ಹೇರ್ಸ್ ಎಲ್ಲ ಭಾಳ ಉದುರ್ತ, ಅಂದ್ರೆ ಕೂದಲು ಭಾಳ ಉದುರ್ತಾವ್ರಿ ಡೆಲಿವರಿ ಆದಮೇಲೆ. ಆಮೇಲೆ ಏನೇ ಒಂದು ಒಬ್ಬೊಬ್ಬರ ಮೆಡಿಸಿನ್ ಜಾಸ್ತಿ ತೊಗೋತಾರೆ, ಅವಾಗೂ ಕೂಡ ಅವ್ರ ಕೂದಲು ಜಾಸ್ತಿ ಉದುರ್ತಾವೆ. ಅವರೆಲ್ಲ ಈ ಥರ ಇದನ್ನು ಯೂಸ್ ಮಾಡಿಬಿಟ್ರಪ್ಪ ಅಂತಂತಂದ್ರೆ ನೀವು ಮತ್ತೆ ಹೌ ಹಾರಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಯಾಕಪ್ಪ ಅಂತಂದ್ರೆ ನಿಮ್ಮ ಒಂದು ರಿಸಲ್ಟ್, ಈ ಒಂದು ನೀರಿನ ರಿಸಲ್ಟ್ ಅಷ್ಟು ಒಂದು ಭಯಂಕರ ಆಗಿರ್ತೈತ್ರಿ. ಅಂದ್ರೆ ಭಯಂಕರ ಅಂತಂದ್ರೆ ಅಷ್ಟೊಂದು ಒಳ್ಳೆ ಒಂದು ರಿಸಲ್ಟ್ ಕೊಡುತ್ತೆ. ನೀವು ಹೌ ಹಾರ್ಬೇಕು ಆ ಥರ ಒಂದು ರಿಸಲ್ಟ್ ಕೊಡುತ್ತೆ. ನೀವು ಅನ್ಕೊಳ್ತಿರ್ತೀರಿ ಎಲ್ಲ ಇಷ್ಟೆಲ್ಲ ಈಸಿ ಇದ್ದು ಮನೆಯೊಳಗೆಲ್ಲ ಗೊತ್ತಿದ್ದು ನಾವು ಇದನ್ನು ಯೂಸ್ ಮಾಡಲಿಲ್ಲ ಅಂತ ಗ್ಯಾರಂಟಿ ಅಂತೀರಿ ನೀವು. ಯಾಕಂದರೆ ಇದಕ್ಕೆ ನಾನೇ ನಿಮಗೆ ಉದಾಹರಣೆ, ನಾನು ಕೂಡ ಇದನ್ನು ಯೂಸ್ ಮಾಡ್ತೀನಿ. ಸೊ ಸೂಪರ್ ಆಗಿರುತ್ತೆ ಈ ಒಂದು ಟೋನರ್ ಅಂತ ಹೇಳ್ಬೋದು, ಒಂದು ಏನಾದರೂ ಹೇಳ್ರಿ ನೀವು, ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು. ಇದನ್ನೆಲ್ಲ ಕುದಿಸ್ಕೊಂಡು ಚಂದಂಗೆ ಒಂದು ಹತ್ತು ನಿಮಿಷ ಕುದಿಸ್ಕೊಂಡಾದ್ಮೇಲೆ ಸಿಮ್ ಉರಿ ಇಟ್ಕೊಳ್ಳಿ. ಒಂದು ಸ್ವ ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡ್ರೆ ಒಂದು ಹದಿನೈದು ನಿಮಿಷನೂ ಆಗ್ಬೋದು, ಅಂದ್ರೆ ಹತ್ತರಿಂದ ಹನ್ನೆರಡು ನಿಮಿಷನೂ ಆಗ್ಬೋದು. ಇದನ್ನು ಒಂದು ಎರಡು ತಾಸು ನೀವು ಹಾಗೆ ಬಾಯಿ ಅದ್ರದ್ದು ಅಂದ್ರೆ ಅದ್ರ ಡಕ್ಕನ್ ಮುಚ್ಚಿ ಇಡ್ಬೋ ಇಡಬೇಕಾಗುತ್ತೆ. ಇಲ್ಲಪ್ಪ ಅಂದ್ರೆ ಓವರ್ ನೈಟ್ ಕೂಡ ಇಟ್ಟು ನೀವು ಒಂದು ಎದ್ರೊಳಗಾರ ಸೋಸ್ಕೊಡ್ರಿ ಒಂದು ಪಾತ್ರೆ ಒಳಗೆ. ಖರೇನೆ ಈ ನೀರಷ್ಟೇ ನೋಡ್ಲಿಕತ್ತೀರಿ ನೀವು, ಬಟ್ ಇದ್ರದ್ದು ಒಂದು ರಿಸಲ್ಟ್ ನೀವು ಸಾವಿರ ರೂಪಾಯಿ ಎಲ್ಲಿ ಕೊಟ್ಟರೂ ನಿಮಗೆ ಸಿಗದೇ ಇರುವಂಥ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ರೀ. ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ಇದನ್ನು ಮಾಡ್ತೀರಂತ ಅಂದ್ಕೊಂಡೀನಿ. ಸೊ ಇದನ್ನೆಲ್ಲ ಸೋಸ್ಕೊಂಡು ಒಂದು ಸ್ಪ್ರೇ ಬಾಟಲ್ ತೊಗೋರಿ. ಎಲ್ಲರ ಹತ್ರ ಮನೆಯೊಳಗೆ ಸ್ಪ್ರೇ ಬಾಟಲ್ ಇರಂಗಿಲ್ಲ. ಸೊ ಹಾಗಾಗಿ ನಾನು ಫಿಂಗರ್ ಟಿಪ್ಪಿಂದ ಹಚ್ಚಿ ತೋರಿಸ್ಲಿಕತ್ತೀನಿ. ಅಥವಾ ಒಂದು ಹತ್ತಿ ತೊಗೊಳ್ರಿ, ಹತ್ತಿಯಿಂದ ಬೇಕಿದ್ರೆ ಹಚ್ಕೊಳ್ಬೋದು. ನಾ ಇಲ್ಲಿ ಫಾಸ್ಟಾಗಿ ಇದನ್ನು ಓಡ್ಸೀನಿ, ಲಾಂಗ್ ಆಗುತ್ತಾ ಅಂತೇಳಿ. ಇದನ್ನು ಚಲೋತ್ನಂಗೆ ಹಚ್ಕೊಳ್ರಿ. ಹಚ್ಕೊಂಡು ನೀವು ಪಾರ್ಟಿ ಫಂಕ್ಷನ್ ಎಲ್ಲ ಕಡೆನೂ ಅಟೆಂಡ್ ಮಾಡ್ಬೋದು, ಆಫೀಸ್ ವರ್ಕ್ ಎಲ್ಲ ಕಡೆನೂ ಹೋಗ್ಬೋದು. ನಿಮಗೆ ಯಾವುದೇ ಅಂಟಂಟ್ ಥರ ಎಲ್ಲ ಏನು ಅನ್ಸಂಗಿಲ್ಲ ರೀ. ಇದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ. ಒಂದು ವಾರಗಟ್ಟಲೆ ಇದನ್ನು ಕಂಟಿನ್ಯೂ ಆಗಿ ಹಚ್ಕೊಳ್ರಿ. ಜಸ್ಟ್ ಒಂದು ವಿಸಿಬಲ್, ಒಂದು ವಾರದೊಳಗೆ ವಿಸಿಬಲ್ ರಿಸಲ್ಟ್ ಸಿಗುತ್ತೆ. ಸೊ ಇದನ್ನು ನೀವು ಯಾವಾಗ ಬೇಕಾದ್ರೂ ಹಚ್ಕೊಳ್ಬೋದು. ಸೊ ಯೂಸ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.